Hello ಎಲ್ಲರಿಗೂ ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾ ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಆಲ್ರೆಡಿ ತಮ್ಲೈನಲ್ಲಿ ನೋಡಿದ್ದೀರಾ. ಎಸ್, ಫೈನಲಿ ನಾನು ನನ್ನ ಗಂಡನ ಮನೆಗೆ ಹೊರಟಿದ್ದೀನಿ. ಆಲ್ಮೋಸ್ಟ್ 2 ಇಯರ್ಸ್ ಆಗ್ತಾ ಬರ್ತಿದೆ. ಬಸ್ರಿತನ, ಬಾಣಂತನ ಎಲ್ಲವನ್ನ ಮುಗಿಸಿ ಫೈನಲಿ ನನ್ನ ಗಂಡನ ಜೊತೆ ಗಂಡನ ಮನೆಗೆ ಹೊರಟಿದ್ದೀನಿ. ಅಫ್ಕೋರ್ಸ್ ಅಲ್ವಾ, ಈ ಟೈಮಿಂಗ್ಸಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಮನಸ್ಸು ತುಂಬಿ ಬರುತ್ತೆ. ಭಾರವಾದಂಥ ಮನಸ್ಸಲ್ಲಿ ನಾನು ಕೂಡ ನನ್ನ ತವರು ಮನೆಗೆ ಪ್ರೀತಿಯ ವಿದಾಯವನ್ನು ಹೇಳಿ ನನ್ನ ಮನೆಗೆ ನಾನು ಹೊರಟಿದ್ದೀನಿ. ಹೋಗೋಕ್ಕೆ ಮುಂಚೆ ನನ್ನ ತವರು ಮನೆ ಯಾವಾಗಲೂ ಚೆನ್ನಾಗಿರಬೇಕು ಅಂತ ಹೇಳಿ ಪ್ರೀತಿಯಿಂದ ಮನಸಾರೆ ಹರಸಿ ನಮ್ಮ ಅಪ್ಪಾಜಿ, ಅಜ್ಜಿ, ತಾತ ಎಲ್ಲರ ಆಶೀರ್ವಾದ ತಗೊಂಡು ಹೊರಟಿದ್ದೀನಿ. ಏನಂದರೆ ಈ ಸಿಚುವೇಷನಲ್ಲಿ ಅವತ್ತು ಕಣ್ಣೀರು ಬರಲಿಲ್ಲ ಅಷ್ಟೇ, ಯಾಕೆಂದರೆ ನಮ್ಮಮ್ಮ ಕೂಡ ನನ್ನ ಜೊತೆನೇ ಬರ್ತಿದ್ರು. ಸೊ ಹಾಗಾಗಿ ಕಣ್ಣೀರೊಂದು ಬರಲಿಲ್ಲ. ಬಟ್ ಮನಸ್ಸಂತೂ ತುಂಬ ಭಾರ ಅಂತ ಅನ್ನಿಸ್ತಿತ್ತು. ಅಲ್ಲ, ನಾನು ಮದುವೆ ಆಗಿ 2 ವರ್ಷದವರೆಗೂ ಹೋಗ್ತಾ ಬರ್ತಾ ಹತ್ಕೊಂಡೇ ಹೋಗ್ತಿದ್ದೆ. ನಮ್ಮ ಹರ್ಷ ಯಾವಾಗಲೂ ರೇಗಿಸ್ತಿದ್ರು, ಹೊಸ್ತ್ರಲ್ಲಿ ಹತ್ಕೊಂಬರ್ತಾರೆ, ನೀನೇನು ಹೋಗ್ಬೇಕಾದ್ರೆ ಬರಬೇಕಾದ್ರೆಲ್ಲ ಹತ್ಕೊಂಬರ್ತೀಯ ಅಂತೇಳಿ. ಸ್ವಲ್ಪ ದೂರ ಇರೋದ್ರಿಂದ ಆ್ಯಂಡ್ ಜೊತೇಲಿ ಅವಾಗ ನಾನು ತುಂಬ ಮೆಂಟಲಿ ವೀಕಾಗಿ ಹೋಗ್ಬಿಟ್ಟಿದ್ದೆ. ಬಟ್ ಸ್ಟಿಲ್ ಇವಾಗ ನಾನು ತುಂಬ ಸ್ಟ್ರಾಂಗ್ ಆಗಿದ್ದೀನಿ ಮೆಂಟಲಿ. ನನ್ನನ್ನು ನಾನು ಸ್ಟ್ರಾಂಗ್ ಮಾಡ್ಕೊಂಡಿದ್ದೀನಿ. ಸೆಲ್ಫ್ ಪ್ಯಾಂಪ್ರಿಂಗ್ ಇರಬೇಕು. ಸೊ ಹಾಗಾಗಿ ಆದರೂ ಏನೇ ಒಂದು ಒಲವು ಅನ್ನೋದಿರುತ್ತೆ. ಎಲ್ಲ ತವ್ರ ಮನೆ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಒಂದು ಒಲವು ಅನ್ನೋದು ಸಹಜವಾಗಿರುತ್ತೆ. ಸ್ಪೆಷಲಿ ಈ ಥರ ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ಏನಂದರೆ, ಹೆಣ್ಮಗಳು ಹೊರಟು ನಿಂತರೆ ಅಕ್ಕಪಕ್ಕದವರೆಲ್ಲ ಏನೋ ನಮ್ಮನೆ ಮಗಳೇ ಹೊರಟು ನಿಂತಿದ್ದಾಳೆ ಅನ್ನೋ ಪ್ರೀತಿಯಿಂದ ಸೆಂಡ್ ಆಫ್ ಮಾಡಿಕೊಡ್ತಾರೆ. ಅದೊಂಥರ ತುಂಬ ಖುಷಿ ಅಂತ ಅನಿಸುತ್ತೆ. ಸೊ ನೋಡ್ತಾ ಇರ್ಬೋದು, ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ನನ್ನನ್ನು ಕಳಿಸ್ಕೊಡ್ತಾ ಇದ್ದಾರೆ, ಹೋಗಿ ಬರ್ತೀಯಾ ಹರ್ಷಿ, ಹೋಗಿ ಬರ್ತೀಯಾ ಹರ್ಷಿ ಅಂತ ಹೇಳಿ. ಅದರಲ್ಲೂ ಅನುಷಕ್ಕ ಅಂತೂ ಪಾಪ ಅಳ್ತಾ ಇದ್ರು. ಸೊ ಹಾಗಾಗಿ ಅವ್ರು ಬರಲೇ ಇಲ್ಲ ಈ ಕಡೆ. ಇನ್ನು ಸುಜಾತ ಆಂಟಿ ಕೂಡ ಅಷ್ಟೇ ಹೇಳ್ತಾ ಇದ್ರು, ನಂಗೆ ಅಳು ಬರ್ತಿತ್ತು ನೀವು ಹೋಗ್ತಿದ್ರೆ ಅಂತ ಹೇಳಿ. ಪುಟಾಣಿ ಅಂತೂ ಎಲ್ಲರೂ ಹಚ್ಕೊಬಿಟ್ಟಿದ್ದ. ಸೊ ಹಾಗಾಗಿ ಅವನನ್ನು ಕಳಿಸ್ಕೊಡೋದಕ್ಕೆ ಎಲ್ಲರೂ ಬೇಜಾರು ಮಾಡ್ಕೊತಾ ಇದ್ರು. ಸೊ ಎಸ್, ಫೈನಲಿ ಇವಾಗ ಗಂಡನ ಮನೆಗೆ ಹೊರಟಿದ್ದೀವಿ. ಬಂದ್ವಿ ಸಾಲಿಗ್ರಾಮ ಬಂದು ಇವಾಗ ಒಂದಿಷ್ಟು ದಿನಸಿ ಐಟಮ್ಸ್ ಎಲ್ಲ ತೊಗೊತಿದ್ದೀವಿ. ಅಂದರೆ ಇವಾಗ ನಾವು ಹೊಸ ಮನೆ ಹೋಗ್ತಾ ಇದ್ದೀವಿ, ನಮ್ಮ ಹೊಸ ಚಾಪ್ಟರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಆ ಮನೆಗೆ ಬೇಕಾಗಿರುವಂಥ ಎಲ್ಲ ದಿನಸಿ ಐಟಮ್ಸ್ ನಾವು ಹೋಗಿ ಅಲ್ಲಿ ಮನೆ ಸೆಟ್ರೇಟ್ ಮಾಡೋದೇ ಟೈಮ್ ಆಗೋಗ್ಬಿಡುತ್ತೆ. ಅಲ್ಲಿ ದಿನಸಿ ಐಟಮ್ ತರೋದಕ್ಕೆ ನನಗೆ ಟೈಮ್ ಆಗಲ್ಲ ಅಂತ ಹೇಳಿ, ಜೊತೆಗೆ ಹರ್ಷನ್ಗೆ ಏನಂದರೆ ನಾವು ಪ್ರತಿಯೊಂದು ಮೆನ್ಷನ್ ಮಾಡಿ ಅದು ಬೇಕು ಇದು ಬೇಕು ಅಂತ ಹೇಳಿ ಪಾಪ ಅವರಿಗೆ ತಲೆ ತಿನ್ನೋದು ಬೇಡ, ಇಲ್ಲೇ ನಾನು ತೊಗೊಂಡು ಹೋಗ್ಬಿಡೋಣ ಅಂತೇಳಿ ಇವಾಗ ಫಸ್ಟು ಮಾರ್ಟಿಗೆ ಬಂದಿದ್ದೀನಿ. ಒಂದಿಷ್ಟು ದಿನಸಿ ಐಟಮ್ಸ್, ಬೇಸಿಕ್ ನೀಡ್ಸ್, ಮನೆಗೆ ಹೋಗಿ ಏನಿಲ್ಲ ಏನು ಬೇಕು ಅನ್ನೋದನ್ನು ಬೇಕಾದ್ರೆ ತರಿಸ್ಕೊಳ್ಳೋಣ ಅಂತೇಳಿ ಇವಾಗ ಒಂದಿಷ್ಟು ದಿನಸಿ ಐಟಮ್ಸ್ ಎಲ್ಲ ತೊಗೊಳ್ಳೋಣ ಅಂಥೇಳಿ ನಾವೀಗ ಮಾರ್ಟಿಗೆ ಬಂದ್ವಿ. ಸೊ ಒಂದು ದಿನಸಿ ಐಟಮ್ಸ್ ಎಲ್ಲ ತೊಗೊಂಡು ಎಗೇನ್ ನಮ್ಮ ಜರ್ನಿ ಶುರು ಆಯಿತು. ನಾವು ಆಲ್ಮೋಸ್ಟ್ ಒಂದು 10 ಓ ಕ್ಲಾಕಿಗೆಲ್ಲ ಬಿಟ್ವಿ. ಯಾಕೆಂದರೆ ನಾವು ಮನೆ ಹೋಗಿ ನಾವು ಈಗ ಹೋಗ್ತಾ ಇರೋವಂಥ ಮನೆ ಬಂದು ನಮ್ಮದು ಹೊಸ ರೆಂಟ್ ಹೌಸಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಅಲ್ಲೆಲ್ಲ ಹೋಗಿ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡೋದಿರುತ್ತಲ್ಲ, ಹಾಗಾಗಿ ಬೇಗನೆ ಹೊರಟ್ವಿ. ಸೊ ಇವಾಗ ನಾವು ಫಸ್ಟ್ ಟೆಂಪಲಿಗೆ ಬಂದ್ವಿ, ಲಕ್ಷ್ಮೀ ಭುವರ್ನಾಥ್ ಸ್ವಾಮಿ ಟೆಂಪಲಿಗೆ ಬಂದ್ವಿ. ನಾವು ಯಾವಾಗಲೂ ಬರ್ತಿರ್ತೀವಿ, ಅಂದರೆ ಏನಿಲ್ಲಿ ಆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ರು ನಾವು ಆವಾಗಲಿಂದನೂ ಬರ್ತೀವಿ. ಬಟ್ ಒಂದು 2 ಇಯರ್ಸಿಂದ ಬರೋಕ್ಕಾಗಿರಲಿಲ್ಲ. ಸೊ ಏನು ದೂರ ದೂರ ಏನಿಲ್ಲ, ಆ್ಯಂಡ್ ಜೊತೆಗೆ ನಾವು ಹೋಗೋ ದಾರಿನಲ್ಲಿ ಆನ್ the ವೇನೇ, ಅದರಲ್ಲೂ ಸ್ಪೆಷಲಿ ನಮ್ಮ ಅಜ್ಜಿ ಮನೆಗೆ ತುಂಬಾ ಹತ್ತಿರ ಇರೋವಂಥ ಟೆಂಪಲ್ ಇದು. ಸೊ ದೇವಸ್ಥಾನಕ್ಕೂ ಹೋಗೋಣ, ಹೊಸ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ತುಂಬ ದಿನ ಆಗಿದೆ, ನನ್ನ ಮಗನೂ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಫಸ್ಟು ನಾವು ದೇವಸ್ಥಾನಕ್ಕೆ ಬಂದ್ವಿ. ಇವಾಗೆಲ್ಲ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ತೀರಾ, ಕೇಳ್ತಿರ್ತೀರಾ, ಇಲ್ಲಿ ಮನೆ ಕಟ್ಟೋರೆಲ್ಲ ಬಂದು ಫಸ್ಟು ಇಲ್ಲಿ ಲಕ್ಷ್ಮೀ ಭುವನಾಥ ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಹೋಗಿ ಇವಾಗೆಲ್ಲ ಮನೆನ ಕಟ್ಟುವಂಥದ್ದು. ಸೊ ಅಷ್ಟು ಪ್ರಖ್ಯಾತಿಯಾಗಿದೆ. ಆ್ಯಂಡ್ ದೇವಸ್ಥಾನ ಕೂಡ ಅಷ್ಟೇ ಇವಾಗ ತುಂಬ ಡೆವಲಪ್ಮೆಂಟ್ ಆಗಿದೆ, ಆಗ್ತಾ ಇದೆ. ಇವಾಗಂತೂ ನಾವು ತುಂಬ ದೂರದಿಂದ ನಡ್ಕೊಂಡು ಬಂದ್ವಿ, ಅವಾಗೆಲ್ಲ ಇಲ್ಲಿವರೆಗೂ ವೆಹಿಕಲ್ಸ್ ಬರ್ತಿತ್ತು. ಸೊ ಎಸ್, ಇವಾಗ ಅವತ್ತಿನ ದಿನ ಏನು ಅಷ್ಟು ರಶ್ ಇರಲಿಲ್ಲ. ಸೊ ಇವಾಗ ನಾವು ಬಂದ್ವಿ, ದೇವ್ರ ದರ್ಶನ ಮಾಡಿಕೊಂಡು, ನಾವು ತುಂಬ ಟೈಮ್ ಏನು ಸ್ಪೆಂಡ್ ಮಾಡಲಿಲ್ಲ, ದೇವ್ರ ದರ್ಶನ ಮಾಡಿಕೊಂಡು ಹೊರಟ್ಬಿಟ್ವಿ. ಸೊ ಫೈನಲಿ ನಾವು ಮನೆಗೆ ಬಂದ್ವಿ. ಇದೇ ನಮ್ಮ ಹೊಸ ರೆಂಟ್ ಹೌಸ್. ಬಹುಶಃ ನಾನು ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ ನಾನು ಒಂದಿನ ಬಂದು ಬಾಡಿಗೆ ಮನೆಯಲ್ಲಿ ಇರಬೇಕಾಗತ್ತೆ ಅಂತೇಳಿ. ಇದನ್ನು ನಾನು ಯಾವುದೇ ಥರ ರಿಗ್ರೆಟ್ ಮಾಡ್ಕೊಳ್ಳೋದಾಗಲಿ ಅಥವಾ ಬೇಜಾರಿಂದ ಹೇಳ್ತಾ ಇಲ್ಲ. ಇರಲಿ, ಲೈಫಲ್ಲಿ ಪ್ರತಿಯೊಂದು ಎಕ್ಸ್ಪೀರಿಯನ್ಸು ಇರಬೇಕು. ಈ ಬಂಡಲ್ ಆಫ್ ಎಕ್ಸ್ಪೀರಿಯನ್ಸ್ನ ಕ್ಯಾರಿ ಮಾಡುವಷ್ಟು ಕೆಪಾಸಿಟಿ ನನಗಿದೆ. ಏನಂತಂದರೆ ಈ ಒಂದು ಡಿಫಿಕಲ್ ಆಗಿರುವಂಥ ಡಿಸಿಷನ್ನ ನಾವು ತೊಗೊಳೋದಕ್ಕೆ ಮೇಯ್ನ್ 2 ರೀಸನ್ ಇದೆ. ಅದು ಒನ್ ಥಿಂಗ್ ಬಂದು ನನ್ನ ಮಗನಿಗೆ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಬೇಕಿತ್ತು, ಅವನು ಬೆಳೆಯುವಂಥ ವಾತಾವರಣ ತುಂಬ ಚೆನ್ನಾಗಿರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಡಿಸಿಷನ್ನ ತೊಗೊಂಡ್ವಿ. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದು ನಮ್ಮ ಮೆಂಟಲ್ ಹೆಲ್ತ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ಲ. ಸೊ ನಮ್ಮ ಮೆಂಟಲ್ ಸ್ಟೇಟಸ್ನ ನಾವು ತುಂಬ ಕೂಲ್ ಆ್ಯಂಡ್ ಕಾಮ್ ಆಗಿ ಲೈಫಲ್ಲಿ ನಮ್ಮ ಹೊಸ ಜರ್ನಿ ಶುರು ಆಗ್ತಾ ಇದೆ. ಸೊ ಅದನ್ನು ತುಂಬ ಹೊಸದಾಗಿ ಒಳ್ಳೆ ರೀತಿಯಲ್ಲಿ ತೊಗೊಂಡೋಗ್ಬೇಕು, ನಮ್ಮ ಸುತ್ತಮುತ್ತ ಇರುವಂಥ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಒಂದು ಡಿಸಿಷನ್ನ ತೊಗೊಂಡ್ವಿ. ಸೊ ಎಸ್, ಹಾಗಾಗಿ ನಾವು ರೆಂಟ್ ಹೌಸಿಗೆ ಬಂದಿದ್ದೀವಿ. ಬಹುಶಃ ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಆ್ಯಂಡ್ ನಮ್ಮ ಹೊಸ ಜರ್ನಿಗೆ ಇದು ಒಂದು ಮೈಲಿಗಲ್ಲಾಗಿರುತ್ತೆ. ಇನ್ನು ನಾನು ಮನೆಗೆ ಬಂದ ತಕ್ಷಣ ವ್ಲಾಗ್ನ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಮನೆಗೆ ಬಂದ ತಕ್ಷಣ ಕ್ಲೀನ್ ಮಾಡಿ ಒಂದು ಲೆವೆಲ್ಗೆ ಸೆಟಲ್ ಮಾಡಬೇಕಲ್ವ. ಸೊ ರುಚಿ ಕೂಡ ಬಂದಳು, ಅವಳು ಡೈರೆಕ್ಟ್ ಬ್ಯಾಂಗ್ಳೂರಿಂದ ಇಲ್ಲಿಗೇ ಬಂದು. ಇವಾಗ ಫಸ್ಟ್ ಪಾತ್ರೆ ಎಲ್ಲ ತೊಳೆದಿಟ್ಕೊತಾ ಇದ್ದೀನಿ. ಅಂದರೆ ಎಲ್ಲ ಪಾತ್ರೆಗಳನ್ನು ನಾನು ಹೊಸದಾಗೆ ತೊಗೊಂಡಿದ್ದೀನಿ. ಪ್ರತಿಯೊಂದು ವಸ್ತುಗಳನ್ನು ಕೂಡ ಎಲ್ಲವನ್ನು ನಾನು ಹೊಸದಾಗೆ ತೊಗೊಂಡಿರೋವಂಥದ್ದು. ಸೊ ಹೊಸ ವಸ್ತುಗಳು ಎಲ್ಲವನ್ನು ಒಂದು ಸಲ ನಾನು ಆಲ್ರೆಡಿ ಒಂದು ತಿಂಗಳಿಂದನೇ ಒಂದೊಂದು ಒಂದೊಂದು ಐಟಮ್ಸ್ನ ಹರ್ಷನ ಹತ್ರ ಕೊಟ್ಟು ಕಳಿಸ್ತಾ ಇದ್ದೆ. ಸೊ ಎಲ್ಲವನ್ನು ಇವಾಗ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀವಿ. ಇನ್ನೂ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಳೋದಿದೆ. ಬಟ್ ಫಸ್ಟು ಮನೆಯಲ್ಲಿ ನಾವು ಹೋಗಿ ಸೆಟಲ್ಡ್ ಆದಮೇಲೆ ಮನೆಯಲ್ಲಿ ಏನಿದೆ, ಏನು ಬೇಕಿದೆ ಅಂತ ಹೇಳಿ ಗೊತ್ತಾಗುತ್ತೆ ಅಲ್ಲ. ಸೊ ಒಂದು ಹೊಸ ಫ್ಯಾಮಿಲಿನ ಹೊಸದಾಗಿ ಶುರು ಮಾಡೋದು ಅಂದರೆ ತುಂಬ ಡಿಫಿಕಲ್ಟ್ ಇರುತ್ತೆ. ಸೊ ಅದರಲ್ಲಿ ನಮ್ಮಮ್ಮನೂ ಕೆಲವೊಂದು ಐಟಮ್ಸ್ ಎಲ್ಲ ತೆಗ್ದಿಡ್ತಾಯಿದ್ರು. ಒಂದು ತಿಂಗಳಿಂದ ಅಮ್ಮ ಕೂಡ ದಿನಸಿ ಐಟಮಿಂದ ಎಲ್ಲ ಪ್ಯಾಕ್ ಮಾಡಿ ಕಟ್ಟಿಟ್ಟಿದ್ರು.
The next day.
So next day morning ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇವತ್ತು ಒಂದು ಶುಕ್ರವಾರ. ಇವತ್ತು ನಮ್ಮ ಹೊಸ ಮನೆಯಲ್ಲಿ ಹಾಲುಕ್ಸೋಣ, ನಮ್ಮ ಹೊಸ ಜೀವನನ ಶುರು ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹಾಲುಕ್ಕಿಸ್ಬೇಕು ಅಂತ ಹೇಳಿ ನೋಡ್ತಾ ಇರ್ಬೋದು. ಹೊಸಲಿಗೆಲ್ಲ ರಂಗೋಲಿ ಹಾಕಿದ್ದೀನಿ. ಹರ್ಷ ಕೂಡ ಹಾಲು ತೊಗೊಂಡು ಬಂದರು. ಅವ್ರು ಹಿಂದಿನ ದಿನವೇ ಹೇಳಿದರು, ಸ್ವಲ್ಪ ನಮಗೆ ಬೇಗ ಹಾಲು ಬೇಕಾಗುತ್ತೆ ಅಂತ ಹೇಳಿ. ಅವರು ಪಾಪ ಬೇಗನೆ ಹಾಲೆಲ್ಲ ಕರೆದು ಇಟ್ಟಿದ್ರಂತೆ. ಸೊ ನಮಗೂ ಬಂದು ಪುರೋಹಿತರು ಹೇಳಿದರು, ಒಂದು 6:30 ಹಿಡಿದು 7:30ವರೆಗೆ ಇಷ್ಟರಲ್ಲಿ ನೀವು ಹಾಲು ಉಕ್ಕಿಸ್ಬೇಕಂತ ಹೇಳಿ. ನಮ್ಮ ಹರ್ಷ ಈ ವಿಷಯದಲ್ಲಿ ತುಂಬ ಪರ್ಟಿಕ್ಯುಲರ್ ಆಗಿ ಇದನ್ನೆಲ್ಲ ಚೆನ್ನಾಗಿ ಫಾಲೋ ಮಾಡ್ತಾರೆ. ಸೊ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಯಾವುದೇ ಒಳ್ಳೆ ಕೆಲಸ ಮಾಡಬೇಕಾದ್ರೂ, ಯಾವುದೇ ಪೂಜೆನ ಪ್ರಾರಂಭ ಮಾಡೋದಕ್ಕೆ ಮೊದಲು ಮೊದಲು ವಿಘ್ನ ನಿವಾರಕನಿಗೆ ಪೂಜೆಯನ್ನು ಮಾಡಬೇಕು. ಸೊ ಅಮ್ಮ ಬಂದು ಇವಾಗ ಸಗಣಿ ಉಂಡೆನಲ್ಲಿ ಬೆನ್ಕನ್ ಮಾಡಿಕೊಟ್ರು. ಇವಾಗ ಗಣೇಶನಿಗೂ ಕೂಡ ಅಲಂಕಾರ ಮಾಡ್ತಾಯಿದ್ದೀನಿ. ಸೊ ನಾನು ಎಲ್ಲಿ ಅಂದ್ಕೊತಿದ್ದೆ ಏನೋ ಒಂದು ಮಿಸ್ ಮಾಡಿರ್ತೀನಿ ಮಾಡಿರ್ತೀನಿ ಅಂತೇಳಿ. ಸೊ ಫೈನಲಿ ನಾನು ಏನು ಮಿಸ್ ಮಾಡಿದ್ದೀನಿ ಅಂತ ಅಂದರೆ, ದೀಪಗಳನ್ನ ತೊಗೊಂಡು ಬಂದಿಲ್ಲ, ಅದು ನಮ್ಮ ಮನೆಯಲ್ಲೇ ಉಳ್ಕೊಂಡ್ಬಿಟ್ಟಿದೆ. ಅಂದರೆ ನಾನು ಯಾವುದೇ ಥರ ಗೋಲ್ಡ್ ಐಟಮ್ ಆಗಲಿ ಸಿಲ್ವರ್ ಐಟಮ್ ಆಗಲಿ ಏನೂ ತೊಗೊಂಡು ಬಂದಿಲ್ಲ. ನಾವು ನಮ್ಮ ಸ್ವಂತ ಮನೆಗೆ ಹೋದ್ಮೇಲೆ ತೊಗೊಂಬರೋಣ ಅಂತ ಹೇಳಿ ಎಲ್ಲ ನಾನು ನಮ್ಮ ಅಪ್ಪನ ಮನೆಯಲ್ಲೇ ಇಟ್ಟಿದ್ದೀನಿ. ಸೊ ಹಿತ್ತಾಳೆ ದೀಪಗಳನ್ನ ತೆಗ್ದಿಟ್ಟಿದ್ದೆ, ಅದು ಬ್ಯಾಗಿಗೆ ಹಾಕ್ಕೊಳ್ಳೋದು ಮರ್ತುಬಿಟ್ಟಿದ್ದೀನಿ ಲಾಸ್ಟ್ ಮೂಮೆಂಟಲ್ಲಿ. ಬಟ್ ಏನಂದರೆ ಗ್ರಂಥಿಗೆ ಅಂಗಡಿನಲ್ಲಿ ನಾನು ಎಲ್ಲ ಐಟಮ್ಸು ಪೂಜೆಗೆ ಬೇಕಾಗಿರೋ ಎಲ್ಲ ಐಟಮ್ಸು ತೊಗೋಬೇಕಾದ್ರೆ ಎರಡು ಹೊಸ ಮಣ್ಣಿನ ದೀಪಗಳನ್ನ ತೊಗೊಂಡಿದ್ದೆ, ಹೊಸ್ಲಿಗೆ ಹಚ್ಚಿಡೋಣ ಅಂತ ಹೇಳಿ. ಬಟ್ ನಾನು ದೀಪ ತರದೇ ಇರೋ ಕಾರಣ ಇವಾಗ ಆ ಮಣ್ಣಿನ ದೀಪಗಳನ್ನೇ ದೇವ್ರ ಮುಂದೆ ಇಟ್ಟು ಹಚ್ಚಿಡ್ತಾ ಇದ್ದೀನಿ. ಆ್ಯಕ್ಚುಲಿ ಅದು ತುಂಬಾ ಶ್ರೇಷ್ಠ, ಮಣ್ಣಿನ ದೀಪಗಳಲ್ಲಿ ದೀಪನ ಹಚ್ಚೋದು. ಹಿಂದೆ ಎಲ್ಲ ನಮ್ಮ ಅಜ್ಜಿಯವರೆಲ್ಲ ಮಣ್ಣಿನ ದೀಪದಲ್ಲೇ ಯಾವಾಗಲೂ ದೀಪ ಹಚ್ತಿದ್ದಿದ್ದು. ಈ ವಾರಗಳು ಬಂತು ಅಂದರೆ ಅದನ್ನೆಲ್ಲ ಸೌದೆ ಒಲೆಯಲ್ಲಿ ಹಾಕಿ ಬಿಸಿ ಮಾಡಿ ವಾರದ ದಿನ ಹಚ್ತಿದ್ರು. ಸೊ ನಂಗೆ ಅದೇ ಥರ ಫೀಲ್ ಅಂತ ಅನ್ನಿಸ್ತು. ಆ್ಯಂಡ್ ಜೊತೆಗೆ ಏನಂದರೆ, ಯಾವುದ್ರಲ್ಲಿ ಆಗಬೇಕು, ಯಾವುದ್ರಲ್ಲಿ ದೇವರು ಮಾಡಿಸ್ಕೊತಾನೆ, ಮಾಡಿಸ್ಕೊಬೇಕು ಅಂತ ಇರುತ್ತೆ, ಅದು ಅದರಲ್ಲೇ ಸಲ್ಲುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಸೊ ಇಲ್ಲಿ ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಬರೋಣ ಅಂತೇಳಿ ಮಣ್ಣಿನ ದೀಪನೇ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಆದರೂ ಸ್ವಲ್ಪ ಗಡಿಬಿಡಿ ಇದೆ, ಟೈಮ್ ಆಗೋಗ್ಬಿಡುತ್ತೆ, ಟೈಮ್ ಆಗೋಗ್ಬಿಡುತ್ತೆ ಅಂತೇಳಿ. ಆಗಲೇ ಹೇಳ್ದಾಗ ನಮ್ಮ ಹರ್ಷ ತುಂಬ ಪರ್ಟಿಕ್ಯುಲರಾಗಿ ಇದೇ ಟೈಮಿಂಗ್ಸಲ್ಲೇ ಆಗಬೇಕು ಹರ್ಷಿ ಅಂತ ಹೇಳಿ ಗಡಿಬಿಡಿ ಮಾಡ್ತಾ ಇದ್ದಾರೆ. ಬಟ್ ಆಯಿತು, ಪರವಾಗಿಲ್ಲ, ಸಮಾಧಾನ ಸಮಾಧಾನ ಅಂತ ಹೇಳಿ ನಾನು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಹಾಲು ಉಗ್ಸೋದಕ್ಕೂ ಕೂಡ ಸ್ಟವ್ಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಟ್ಟು ಎಲ್ಲವನ್ನು ಹೂವೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ಸೊ ನಾ ಆಗಲೇ ಹೇಳ್ದಾಗೆ ನಮ್ಮ ಲೈಫ್ನ ಒಂದು ಹೊಸ ಚಾಪ್ಟರ್ ಇದು. ಸೊ ಈ ನಮ್ಮ ಸ್ವಾವಲಂಬಿ ಬದುಕನ್ನು ತುಂಬ ಸ್ವಾಭಿಮಾನದಿಂದ, ಹೆಮ್ಮೆಯಿಂದ, ನಮ್ಮ ಸ್ವಂತಿಕೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಈ ನಮ್ಮ ಹೊಸ ಜೀವನ ಯಾವಾಗಲೂ ಚೆನ್ನಾಗಿರಲಿ ಅಂತ ಹೇಳಿ ನಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿ ಮೊದಲನೇ ಸಲ ದೇವರಿಗೆ ದೀಪ ಹಚ್ಚಿ <laughs> ದೇವ್ರನ್ನ ಆರಾಧಿಸ್ತಿರ್ತೀವಿ. ಜೀವನ ಅಂದಮೇಲೆ ನೋವು, ನಲಿವು, ಕಷ್ಟ, ಸುಖ ಅನ್ನೋದು ಅದು ಕಾಮನ್. ಇಲ್ಲಾಂದರೆ ಅದು ಜೀವನ ಅನ್ನಿಸ್ಕೊಳ್ಳೋದೇ ಇಲ್ಲ. ಸೊ ನನಗೆ ಕಷ್ಟನೇ ಕೊಡಬೇಡ ಅಂತ ನಾನು ಭಗವಂತನ ಹತ್ರ ಯಾವತ್ತೂ ಕೇಳ್ಕೊಳ್ಳಲ್ಲ. ಏನೇ ಬಂದರೂ ಅದನ್ನು ಫೇಸ್ ಮಾಡುವಷ್ಟು ಧೈರ್ಯ ಕೊಡು, ಶಕ್ತಿ ಕೊಡು, ಸ್ಥೈರ್ಯ ಕೊಡು ಅಂತಲೇ ನಾನು ಯಾವಾಗಲೂ ಕೇಳ್ಕೊಳ್ಳೋ ಅಂಥದ್ದು. ಸೊ ಎಸ್, ನಮ್ಮ ಜೊತೆ ನಾನು ಯಾವಾಗಲೂ ಬಿಲೀವ್ ಮಾಡೋದು, ಕೆಡಿಸೋದಕ್ಕೆ ಸಾವಿರ ಕೈಗಳಿದ್ದರೂ ನಮ್ಮನ್ನು ಕಾಯೋದಕ್ಕೆ ಒಬ್ಬ ಇದ್ದೇ ಇರ್ತಾನೆ ಅನ್ನೋ ನಂಬಿಕೆ, ಭರವಸೆ ಮೇಲೆ ನಮ್ಮ ಹೊಸ ಜೀವನನ ಶುರು ಮಾಡಿದ್ದೀವಿ. ಸೊ ಈ ನಮ್ಮ ಜೀವನದಲ್ಲಿ ಇವಾಗ ತುಂಬ ಮುಖ್ಯವಾಗಿ ನಮ್ಮ ಮಗನ ಮುಂದಿನ ಉಜ್ವಲವಾದಂತಹ ಭವಿಷ್ಯ ನಮ್ಮ ಕೈಯಲ್ಲಿದೆ. ಸೊ ಇಲ್ಲಿಂದ ನಮ್ಮ ಹೊಸ ಜೀವನ ಶುರುವಾಗ್ತಿದೆ. ಈ ಜೀವನಕ್ಕೆ ಸಾಕ್ಷಿಯಾಗಿ ಭಗವಂತನ ಆರಾಧಿಸ್ತಾ ಇವತ್ತು ಹಾಲುಕ್ಸೋದಕ್ಕೆ ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಎಸ್, ಇವತ್ತಿನ ದಿನ ಈ ಥರ ಇತ್ತು, ತುಂಬಾ ಖುಷಿ ಇತ್ತು. ಆ್ಯಂಡ್ ಮನಸ್ಸಿಗಂತೂ ಎಷ್ಟು ಸಮಾಧಾನ ಇತ್ತು ಅಂತ ಅಂದರೆ, ಏನೇ ಮಾಡಿ ನೀವು ಕೋಟಿ ರೂಪಾಯಿ ಸಂಪಾದನೆ ಮಾಡಿ ಅಥವಾ ಒಂದೇ ರೂಪಾಯಿ ಸಂಪಾದನೆ ಮಾಡಿ, ಬಟ್ ಮನಸ್ಸಲ್ಲಿ ನೆಮ್ಮದಿ ಇರಬೇಕು. ನೀವು ದಿನಪೂರ್ತಿ ಕೆಲಸ ಮಾಡಿ ಆ ಪ್ರೆಷರೆಲ್ಲ ತಗೊಂಡು ತುಂಬ ಟೆನ್ಷನಲ್ಲಿರೋದು ಬೇರೆ. ನೀವು ಎಷ್ಟೇ ಕೆಲಸ ಮಾಡಿ ಅಥವಾ ನೀವು ಏನೇ ಪ್ರೆಷರ್ ಇರಲಿ, ನಮ್ಮ ಮನೆ ಬಂದಾಗ ಒಂದು ತೃಪ್ತಿ ಕೊಡುತ್ತಲ್ಲ, ಆ ಒಂದು ತೃಪ್ತಿ ನಮ್ಮ ಮನೆಯಲ್ಲಿ ಮಾತ್ರ ಸಿಗೋದು. ಸೊ ಈ ದಿನ ಅಂತೂ ಯಾರೆಷ್ಟು ಖುಷಿನಲ್ಲಿದ್ದಾರೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಬಟ್ ನಮ್ಮ ಹರ್ಷ ಅಂತೂ ಫುಲ್ ಹ್ಯಾಪಿ. ಈ ದಿನಕ್ಕೋಸ್ಕರ ಆಲ್ಮೋಸ್ಟ್ ಅವ್ರು ಒಂದು ತಿಂಗಳಿಂದನೇ ಅವರು ವೆಯ್ಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ನಾವು ಒಂದು ತಿಂಗಳು ಮುಂಚೆನೇ ಬರಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಯಾಕೆಂದರೆ ನಾನು ಪೂಜೆ ಮಾಡೋಂಗಿರಲಿಲ್ಲ ಆ್ಯಂಡ್ ತಕ್ಷಣದಲ್ಲೇ ಧನುರ್ಮಾಸ ಕೂಡ ಬಂದುಬಿಡ್ತು. ಸೊ ಹಾಗಾಗಿ ಒಂದು ತಿಂಗಳು ವೆಯ್ಟ್ ಮಾಡಬೇಕಾಗಿ ಬಂತು. ಬಟ್ ನಮ್ಮ ಹರ್ಷ ಅಂತೂ ಪಾಪ ಅದೊಂಥರ ಪುಟ್ಟ ಮಗು ಥರ ಎಲ್ಲ ಇದು ಫೀಲ್ ಮಾಡ್ಕೊಂಡಿದ್ದಾರೆ. ಈ ಬಂದ್ಬಿಡು ಹರ್ಷಿ, ನಂಗೆ ಆಗ್ತಾಯಿಲ್ಲ, ನಂಗೆ ಇರೋಕ್ಕಾಗಲ್ಲ ಅಂತ ಹೇಳಿ. ಪಾಪ ಅವರು ಕೂಡ ಒಂದು ವರ್ಷದಿಂದ, ಆಲ್ಮೋಸ್ಟ್ ಒಂದು ವರ್ಷದಿಂದ ಅವರು ಹೋಟೆಲಲ್ಲಿ ಊಟ ಮಾಡ್ಕೊಂಡಿದ್ದಾರೆ.
ಸೊ ಮೇಯ್ನ್ ಈಗ ಹರ್ಷಂಗೋಸ್ಕರನೇ ಫಸ್ಟ್ಲಿ ನಾವು ಇಲ್ಲಿಗೆ ಬಂದಿದ್ದು. ಪಾಪ ನಮ್ಮ ಮನೆಯಲ್ಲೂ ಯಾರೂ ನನ್ನನ್ನು ಬೇಡ ಈಗಲೇ ಹೋಗಬೇಡ, ಮಗುಗೊಂದು ವರ್ಷ ಆಗಬೇಕು, ಹೇಗಿದ್ದರೂ ಮನೆ ಕಟ್ತಿದ್ದೀರಾ, ಅದೆಲ್ಲ ಕಂಪ್ಲೀಟ್ ಆಗಲಿ ಅಂತ ಹೇಳಿ ಕಳ್ಸೋದಕ್ಕೆ ತಯಾರಿರಲಿಲ್ಲ. ಬಟ್ ಸ್ಟಿಲ್ ನನಗೆ ಪಾಪ ಹರ್ಷ ಅವ್ರಿಗೊಂದು ಸ್ವಲ್ಪ ಲೋನ್ಲಿ ಫೀಲ್ನ ಕಾಡೋದು. ಅವ್ರು ಯಾವಾಗಲೂ ಹೇಳೋರು, ಹೊರಗಡೆಯಿಂದ ಬಂದಾಗ ಮನೆಯಲ್ಲಿ ಹೆಂಡತಿ ಅನ್ನೋಳು ಇರಬೇಕು, ಒಂದು ಲೋಟ ನೀರು ಕೊಡಬೇಕು ಮನೆಗೆ ಬಂದಾಗ, ಹಸಿವಾದಾಗ ಊಟ ಹಾಕಬೇಕು ಅಂತ ಹೇಳಿ. ಸೊ ಮೇಯ್ನ್ಲಿ ಅವ್ರಿಗೋಸ್ಕರನೇ ಬಂದಿದ್ದು. ಪಾಪ ನಿಜ ಹೇಳಬೇಕಂದ್ರೆ ಹ್ಯಾಟ್ಸ್ ಆಫ್ ಅನ್ನಲೇಬೇಕು ಹರ್ಷಂಗೆ. ಒಂದು ವರ್ಷ ಹೋಟೆಲಲ್ಲಿ ಊಟ ಮಾಡಿಕೊಂಡು ಇಷ್ಟು ದಿನ ಈ ದಿನಕ್ಕೋಸ್ಕರ ವೆಯ್ಟ್ ಮಾಡಿದ್ದಾರೆ. ಸೊ ಫೈನಲಿ ಇವತ್ತಿನ ದಿನ ಬಂದೇ ಬಿಡ್ತು. ಎಸ್, ಹಾಲುಕ್ತು. ನಮ್ಮನೆ ಯಾವಾಗಲೂ ಹೀಗೆ ಹಾಲುಕ್ಕದಾಗೆ ಇರಲಿ. ಸೊ ತುಂಬ ಖುಷಿ ಅನ್ನಿಸ್ತಾ ಇದೆ. ಸೊ ಹಾಲುಕ್ಕಿದ್ದಾಯಿತು. ನಾ ಹಾಲುಕ್ಕಿದ್ಮೇಲೆ 3 ಸಲ ಸಕ್ಕರೆನ ಹಾಕ್ತಾಯಿದ್ದೀನಿ. ಹರ್ಷಂಗೆ ಹೇಳ್ತಿದ್ದೆ ನೀವು ಕೂಡ ಹಾಕಿ ಅಂತೇಳಿ. ಬಟ್ ಸ್ವಲ್ಪ ನಮ್ಮ ಹರ್ಷ ಹಾರ್ಟಿಗೆ ಟಚ್ ಆಗೋ ಥರ ಎಲ್ಲ ಹೇಳ್ತಾಯಿದ್ರು, ನೀನು ನನ್ನ ಮನೆ ಮಹಾಲಕ್ಷ್ಮಿ, ನೀನು ಹಾಕಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತೇಳಿ. ಬಟ್ ನನ್ನ ಮಗನ ಕೈಲಿ ಹಾಕಿಸ್ತೀನಿ ಅಂತೇಳಿ ಕರ್ಕೊಂಡು ಬಂದರು. ಪುಟಾಣಿ ದಿನ ಸ್ನಾನ ಆಗಿಲ್ಲ, ಪೂಜೆ ಎಲ್ಲ ಸ್ವಲ್ಪ ಅರ್ಲಿಯಾಗಿ ಆಗಿದ್ದರಿಂದ ಅವನು ಅವಾಗ ತಾನೇ ಇದ್ದಿದ್ದ. ಇರಲಿ, ಮಗು ಒಂದು ದೇವ್ರ ಸಮಾನ ಅಲ್ವಾ. ಸೊ ಎಸ್, ಈ ಥರ ನಮ್ಮ ಹೊಸ ದಿನ ಹೊಸ ಮನೆಯಲ್ಲಿ ಮೊದಲನೇ ಪೂಜೆ ಹಾಲುಕ್ಸೋದ್ರ ಮೂಲಕ ನೆರವೇರ್ತು. ಸೊ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಮೊದಲಿಗೆ ನಾವು ದೇವಸ್ಥಾನಕ್ಕೆ ಬಂದ್ವಿ, ನಮ್ಮ ಮನೆ ದೇವರ ದೇವಸ್ಥಾನಕ್ಕೆ. ಈಗಂತೂ ಮೊದಲಿಗಿಂತ ಇನ್ನೂ ಹತ್ತಿರದಲ್ಲೇ ಇದ್ದೀವಿ. ಸೊ ಬಂದು ದೇವಸ್ಥಾನದಲ್ಲಿ ಹಣ್ಣುಕಾಯಿ ಎಲ್ಲ ಮಾಡಿಸಿ ಇವಾಗ ಮೊದಲನೇದಾಗಿ ದೇವಸ್ಥಾನಕ್ಕೂ ಬಂದು ಆಶೀರ್ವಾದ ಪಡ್ಕೊಂಡಿದ್ದಾಯಿತು. ಸೊ ನೋಡ್ತಾ ಇರ್ಬೋದು ಎಷ್ಟು ಪ್ರಶಾಂತವಾಗಿದೆ ಅಲ್ವಾ ಆ ಬೆಳ್ಳಂ ಬೆಳಗಿನ ವಾತಾವರಣ. ಆ ವೈಬೇ ಚಂದ, ಮಾರ್ನಿಂಗ್ ವೈಬೇ ಚಂದ. ಸೊ ಮನೆಯಲ್ಲಿ ಪೂಜೆ ಮುಗಿಸಿದ ತಕ್ಷಣ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ಬೆಳಗ್ಗಿನ ಮೊದಲನೇ ಪೂಜೆ ನಡೀತಾ ಇತ್ತು. ಒಂಥರ ತುಂಬ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ಒಂಥರ ಕೆಲವೊಂದು ವಿಚಾರಗಳನ್ನ ಎಷ್ಟೇ ದುಡ್ಡು ಕೊಟ್ಟರೂ ಕೊಂಡ್ಕೊಳ್ಳೋಕ್ಕಾಗಲ್ಲ ಅಂತಾರಲ್ಲ, ಆ ಒಂದು ಫೀಲ್ ಆಗ್ತಾಯಿತ್ತು. ಸೊ ನಾವಂತೂ ಒಂದು ಕಾಲು ಗಂಟೆ ಟೈಮ್ ನಾವು ಇಲ್ಲೇ ಕೂತು ಕೆಲವೊಂದು ನಮ್ಮ ಫ್ಯೂಚರ್ ಪ್ಲ್ಯಾನ್ಸ್ ಬಗ್ಗೆ ನಾನು ಹರ್ಷ ಮಾತಾಡ್ತಾ ಹಾಗೆ ಕೂತು ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿ ನಿಧಾನವಾಗಿ ಮನೆಗೆ ಹೊರಟ್ವಿ.
ಇನ್ನು ನಾನು ದೇವಸ್ಥಾನದಿಂದ ಬಂದಮೇಲೆ ತಿಂಡಿ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಅಂದರೆ ಹಿಂದಿನ ದಿನ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗ್ಬಿಟ್ಟಿತ್ತು, ಜರ್ನಿ ಮಾಡ್ಕೊಂಡು ಬಂದು ಮನೆಯೆಲ್ಲ ಕ್ಲೀನಿಂಗ್ ಮಾಡಿ ಸಿಕ್ಕಾಪಟ್ಟೆ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಸೊ ನಾನು ಮಲಗಿಬಿಟ್ಟಿದ್ದೆ. ಆಲ್ಮೋಸ್ಟ್ 1 or 2 o'clock ಆಗೋಗಿತ್ತು. ರುಚಿ ಮತ್ತು ಅವ್ರ ಭಾವ ಬಂದು ಇಲ್ಲೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ, ಏನೋ ಹೊಸ ಡಿಶ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ಮಾತಾಡ್ಕೋತಾ ಇದ್ದರು. ಅಲ್ಲಿ ನೋಡಿದ್ರೆ ಚಿಟಪಟ ಅಂತ ಸೌಂಡ್ ಬರ್ತಾಯಿತ್ತು. ಏನು ಅಂತ ಹೇಳಿ ಹಾಗೆ ಹೊರಗಡೆ ಬಂದೆ, ಪಾಪ್ಕಾರ್ನ್ ರೆಡಿ ಮಾಡ್ಕೊತಾ ಇದ್ದರು. ಸೊ ನಾನು ಅದೇ ಬೈತಾ ಇದ್ದೆ, ಸಿಕ್ಕಾಪಟ್ಟೆ ಸ್ನ್ಯಾಕ್ಸ್ ಇತ್ತು, ಅದೆಲ್ಲ ಹಾಳಾಗುತ್ತೆ, ಫಸ್ಟು ಅದು ತಿಂದ್ಬಿಡಿ, ಖಾಲಿ ಆಗಲಿ, ಯಾಕೆ ಮಾಡ್ತಿದ್ದೀರಾ ಅಂತ ಹೇಳಿ. ಬಟ್ ಅವರಿಬ್ರಿಗೆ ಏನೋ ಒಂಥರ ಖುಷಿ, ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ಇಬ್ಬರು ಕೂತ್ಕೊಂಡು. ಸೊ ಇರಲಿ, ಹೇಗೋ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಹಾಗೆ ಪಾಪ್ಕಾರ್ನ್ ಎಲ್ಲ ತಿಂದು ನೆಕ್ಸ್ಟ್ ನಾವು ಪಾಂಡವಪುರ ಹೋಗಬೇಕಿತ್ತು. ಸೊ ಹಾಗಾಗಿ ಹೊರಟ್ವಿ. ಸೊ ಮೇಯ್ನ್ಲಿ ಏನಕ್ಕೆ ಪಾಂಡವಪುರ ಬಂದ್ವಿ ಅಂದರೆ ಪುಟಾಣಿಗೆ ಆಧಾರ್ ಕಾರ್ಡ್ ಮಾಡಿಸೋಣ ಅಂತ ಹೇಳಿ ಬಂದ್ವಿ. ಅವ್ನು 4 ಮಂತ್ಸ್ ಇದ್ದಾಗಲೇ ಅವನಿಗೆ ಆಧಾರ್ ಕಾರ್ಡು ಮಾಡಿಸಿದ್ವಿ, ಬಟ್ ಅದು ರಿಜೆಕ್ಟ್ ಆಗೋಗ್ಬಿಟ್ಟಿತ್ತು. ಸೊ ಇವಾಗ ಪುಟಾಣಿದು ಆಧಾರ್ ಕಾರ್ಡ್ ಬೇಕಿತ್ತು, ಹಾಗಾಗಿ ಆಧಾರ್ ಕಾರ್ಡ್ ಮಾಡ್ಸೋಣ ಅಂತ ಬಂದ್ವಿ. ಅವ್ನು ಕರ್ಕೊಂಬರ್ಬೇಕಾದ್ರೆ ಅವನು ನಿದ್ದೆ ಮಾಡಿಬಿಟ್ಟಿದ್ದ, ಹಾಗಾಗಿ ಅವನು ಶೂಸ್ ಹಾಕೊಂಬರಲಿಲ್ಲ. ಅವನು ನೋಡ್ಕೊತಿದ್ದಾನೆ, ನಾವು ಇಬ್ಬರು ಸ್ಲಿಪ್ಪರ್ಸ್ ಹಾಕಿದ್ವಿ ಅಲ್ಲ, ಹಾಗಾಗಿ ಅವನು ಅವ್ನ ಕಾಲು ನೋಡ್ಕೊತಿದ್ದಾನೆ, ನನಗೆ ಹಾಕಿದ್ದಾರಾ ಇಲ್ವಾ ಅಂತ ಹೇಳಿ. ಇನ್ನು ಆಧಾರ್ ಕಾರ್ಡಂತೂ ಇವಾಗ ನಾವು ಇವಾಗ ಮಾಡಿಸಿದ್ರೆ 3 ಮಂತ್ಸ್ ಆಗುತ್ತೆ ಬರೋದಕ್ಕೆ ಅಂತ ಹೇಳಿದ್ರು. ನಾನು ಕೇಳ್ಬಿಟ್ಟು ಶಾಕ್ ಆಗೋಯಿತು. ಏಕೆಂದರೆ ಅವಾಗೆಲ್ಲ ಮುಂಚೆಲ್ಲ 1 ವೀಕಿಗೆಲ್ಲ ಬಂದುಬಿಡ್ತಿತ್ತು, 1 ಆರ್ 15 ಡೇಸಿಗೆಲ್ಲ ಬಂದುಬಿಡ್ತಿತ್ತು. ಇವಾಗ 3 ಮಂತ್ಸ್ ಆಗುತ್ತೆ, ಇವಾಗ ಆ ಥರ ಚೇಂಜ್ ಆಗಿದೆ ಅಂತ ಹೇಳ್ತಾ ಇದ್ದರು. ಸೊ ಪಾಪ ಹರ್ಷ ಒಂದು 2 ತಿಂಗಳು ಮುಂಚೆನೇ ಹೇಳಿದರು ಆಧಾರ್ ಕಾರ್ಡ್ ಮಾಡ್ಸೋಕೆ ಹೋಗೋಣ ಅಂತ ಹೇಳಿ. ಬಟ್ ನಾನೇ ಬಿಡು ನಿಧಾನವಾಗಿ ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ದೆ. ಬಟ್ ಅವ್ರು ನಂಗೆ ಬೈತಾಯಿದ್ರು, ನೋಡ್ದಾ ನಾನು ಆವಾಗಲೇ ಕರೆದೆ ನೀನು ಬರಲಿಲ್ಲ, ಈಗ 3 ಮಂತ್ಸ್ ಆಗುತ್ತಂತೆ ಅಂತ ಹೇಳಿ. ಬಟ್ ನನಗೂ ಗೊತ್ತಿರಲಿಲ್ಲ ಇಷ್ಟೊಂದು ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು ನನ್ನ ಪುಟಾಣಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಪೋಸಸ್ ಕೊಡ್ತಾ ಇದೆ ಅಂತ ಹೇಳಿ. ಅದು ನೋಡೋದೇ ಒಂದು ದೊಡ್ಡ ಖುಷಿ. ಆ ಫೋಟೋನಲ್ಲೂ ಅಷ್ಟೇ ಬಾಯಿ ಬಿಟ್ಕೊಂಡು ಕೂತಿದೆ, ಅದಂತೂ ತುಂಬ ಕ್ಯೂಟ್ ಕ್ಯೂಟ್ ಅಂತ ಅನಿಸುತ್ತೆ. ಸೊ ಎಸ್, ಪಾಂಡವಪುರದಲ್ಲಿ ಫೋಟೋ ಎಲ್ಲ ಅಂದರೆ ಆಧಾರ್ ಕಾರ್ಡೆಲ್ಲ ಮಾಡಿಸಿ ಮನೆಗೆ ಬಂದ್ವಿ. ಇವಾಗಂತೂ ಪುಟಾಣಿ ಅವರಪ್ಪನ ಜೊತೆ ಇನ್ನೂ ತುಂಬ ಅಟ್ಯಾಚ್ಡ್ ಆಗಿಬಿಟ್ಟಿದ್ದಾನೆ. ಮಲಗ್ಸೋಕ್ಕೂ ಅವರಪ್ಪನೇ ಬೇಕು ಅಂತ ಕೇಳ್ತಾನೆ. ಸೊ ಹಾಗಾಗಿ ಹರ್ಷ ಮಲಗಿಸ್ತಾ ಇದ್ದಾರೆ. ನಂಗೊಂಥರ ಪ್ಲಸ್ ಪಾಯಿಂಟ್, ಸ್ಪೆಷಲಿ ಈ ಟೈಮಿಂಗ್ಸಲ್ಲಂತೂ ಇದ್ದಿದ್ದು ನನಗೆ ಅದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಆರಾಮಾಗಿ ಏನೇ ಕೆಲಸ ಇದ್ದರೂ ಮಾಡ್ಕೊಬೋದು, ಅವರಪ್ಪ ಅವನನ್ನು ಹ್ಯಾಂಡಲ್ ಮಾಡ್ಕೊತಾರೆ. ಸೊ ಇದೊಂದು ವೀಡಿಯೋ ಹಾಗೆ ಆ್ಯಡ್ ಮಾಡಿದ್ದೀನಿ. ಇವಾಗ ನಿಂತ್ಕೋತಾನೆ, ಕುತ್ಕೊತಾನೆ, ಬೀಳ್ತಾನೆ, ಹೇಳ್ತಾನೆ. ಸೊ ತಲೆನೋವು ಆಗ್ಬಿಡುತ್ತೆ ಅಂತೇಳಿ ಇದೊಂದು ಸ್ವಲ್ಪ ಅದು ಸೇಫ್ ಗಾರ್ಡ್ ಆಗಿರುತ್ತೆ ಅಂತೇಳಿ ಇದು ಈ ಥರ ಹೆಲ್ಮೆಟ್ ಎಲ್ಲ ತರಿಸಿದ್ದೀವಿ. ಬಟ್ ಈ ನೀ ಪ್ಯಾಡ್ಸ್ ಹಾಕಲಿ ಬಿಚ್ಚೆಸಿತಾನೆ, ಈ ಹೆಲ್ಮೆಟ್ ಹಾಕಲಿ ಅದನ್ನು ಕೂಡ ಅಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಹರಸಾಹಸ ಪಡ್ತಿದ್ದಾನೆ ಬಿಚ್ಚೋದಕ್ಕೆ ಅಂತ ಹೇಳಿದ್ರೆ.
ನನಗೆ ವೇಸ್ಟ್ ಆಫ್ ಮನಿ ಅಂತ ಅನ್ನಿಸ್ತು. ಯಾಕೆಂದರೆ ಒಂದು ಸೆಕೆಂಡ್ ಕೂಡ ಹಾಕೊಳ್ಳಲ್ಲ, ಹಾಕೊಂಡ ತಕ್ಷಣ ಬಿಚ್ಚಿಸ್ಬಿಡ್ತಾನೆ. ಅದೊಂದು ಸಲ ಅವನಿಗೆ ಹೊಸ ಆಟ ಸಾಮಾನಾಗಿದೆ, ಅದನ್ನು ಕೈಯಲ್ಲಿ ಇಟ್ಕೊಂಡು ಆಟ ಆಡ್ತಾ ಇರುತ್ತೆ. ಎಸ್, ಬಟ್ ಮಕ್ಕಳಿಗೆ ಅದೊಂದು ಸ್ವಲ್ಪ ಇರಿಟೇಟ್ ಅಂತ ಅನ್ನಿಸ್ಬೋದು, ಹಾಗಾಗಿ ಬಿಚ್ಚಾಕ್ಬಿಡ್ತಾರೆ. ಬಟ್ ನನ್ನ ಮಗ ಅಂತೂ ಎಷ್ಟು ಕ್ಯೂಟ್ ಕ್ಯೂಟಾಗಿ ಬಿಚ್ತಾ ಇದೆ. ಸೊ ಹಾಗೆ ಅದೊಂದು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಓಕೆ, ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, yes, keep supporting me, wish me and bless me. So ನಮ್ಮ ಹೊಸ ಜೀವನ ಶುರುವಾಗಿದೆ, ನಾನು ಆಗಲೇ ಹೇಳ್ದಾಗೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರುತ್ತೆ ಅಂತ ಹೇಳಿ ಮತ್ತೆ ಹೊಸ ವ್ಲಾಗ್ನಲ್ಲಿ ಬರ್ತೀನಿ. ನಮಸ್ಕಾರ.